ಉಪಸ್ಥಿತರಿರುವಂಥ ಎಲ್ಲ ಹಿರಿಯರೇ, ಶಾರದಾ ಮತ್ತು ಕೃಷ್ಣ ಇವರ ಕುಟುಂಬದವರೇ, ಸಹೃದಯರೇ, ಅತ್ಯಂತ ವಿನೀತನಾಗಿ ಶಾರದಾ ಕೃಷ್ಣ ಇವರ ಹೆಸರಿನಲ್ಲಿರುವಂಥ ಈ ಗೌರವವನ್ನು ಶ್ರದ್ಧೆಯಿಂದ ಮತ್ತು ಭಕ್ತಿಯಿಂದ ಸ್ವೀಕರಿಸಿದ್ದೇನೆ ಅಂತ ಮನಸ್ಸನ್ನು ಇಷ್ಟ. ಯಾರು ಶಾರದಾ ಕೃಷ್ಣರು, ಯಾರು ಕಾಸರಗೋಡು ಚಿನ್ನರು, ಒಂದಕ್ಕೊಂದು ಸಂಬಂಧವೇ ಇಲ್ಲ. ಗಡಿ ಪ್ರದೇಶವಾದಂಥ ಕಾಸರಗೋಡಿನಲ್ಲಿ ಏನು ಸಪ್ತಭಾಷಾ ಸಂಗಮ ಭೂಮಿ ಅಂತ ಹೇಳಿದರೂ ಕೂಡ ಬಹುಭಾಷಾ ಸಂಗಮ ಭೂಮಿಯಾದಂಥ ಕಾಸರಗೋಡಿನಲ್ಲಿ ನನ್ನ ಭಾಷೆಯ ಅಸ್ತಿತ್ವಕ್ಕೆ ಬೇಕಾಗಿ ನಾನು ಕೆಲಸ ಮಾಡ್ತಾ ಇದ್ದದ್ದು ಬಿಟ್ಟರೆ ಬೇರೆ ಏನೂ ಕೂಡ ನಾನು ಮಾಡಲಿಲ್ಲ. ಕೇರಳ ಸರ್ಕಾರ ಕನ್ನಡದ ಮೇಲೆ ಮಾಡಿದ ದಬ್ಬಾಳಿಕೆ, ಕನ್ನಡವನ್ನು ಅಳಿಸಿ ಹಾಕುವ ಅವರ ಹುಚ್ಚು ಪ್ರಯತ್ನಕ್ಕೆ ಪ್ರತಿಭಟಿಸಿ ನಾನು ಸ್ವಲ್ಪ ಕೆಲಸ ಮಾಡಿದ್ದು ಬಿಟ್ಟರೆ ಈ ಪ್ರಶಸ್ತಿಗೆ ಬೇಕಾಗಿಯೋ ಅಥವಾ ಮನ್ನಣೆಗೆ ಬೇಕಾಗಿಯೋ ನನ್ನ ಬದುಕಿನಲ್ಲಿ ನಾನು ಕೆಲಸ ಮಾಡಿದ್ದಲ್ಲ. ನಾನು ದೇವರಿಗೆ ಋಣಿಯಾಗಿರುವುದು ಯಾಕಂತಂದರೆ ನನ್ನನ್ನು ಕಾಸರಗೋಡಿನಲ್ಲಿ ಜನ್ಮ ಕೊಟ್ಟಿಯಲ್ಲ ನೀನು ಅನ್ನೋ ಕಾರಣಕ್ಕೆ. ಬಹುಭಾಷಾ ಸಂಗಮ ಭೂಮಿಯಾದ ಕಾಸರಗೋಡಿನಲ್ಲಿ ನಾನು ಹುಟ್ಟಿ ಬೆಳೆದಿದ್ದಲೇ ನನಗೆ ಬೇರೆ ಭಾಷೆಗಳ ರುಚಿ ಸಿಗ್ಲಿಕ್ಕೆ ಶುರುವಾಗಿತ್ತು ಮತ್ತು ಬೇರೆ ಭಾಷೆಗಳನ್ನು ದ್ವೇಷಿಸಬಾರದು ಎಂದು ಕಲಿಸಿಕೊಟ್ಟದ್ದು ಅದು ಕಾಸರಗೋಡು. ಕನ್ನಡದ ಪ್ರಪ್ರಥಮ ರಾಷ್ಟ್ರಕವಿ ಮಂಜೇಶ್ವರ ಗೋವಿಂದ ಪೈಗಳು ಇದ್ದದ್ದು ಕೂಡ ಕಾಸರಗೋಡಿನಲ್ಲೇ. ಹಾಗಂತ ಅವರು ಕೊಂಕಣಿ ಅಂತ ಹೇಳಿ ನನಗೇನು ಅಭಿಮಾನ ಏನಿರಲಿಲ್ಲ. ಯಾಕಂದರೆ ಅವರು ಕೊಂಕಣಿ ಅಂತ ಪೈ ಅಂತ ಹಾಕಿದ್ರಿಂದ ಗೊತ್ತಲ್ಲದೆ ಇಲ್ಲದಿದ್ದರೆ ಗೊತ್ತಾಗ್ತಿರಲಿಲ್ಲ. ಕಾಸರಗೋಡು ಚಿನ್ನ ಕೂಡ ಕೊಂಕಣಿ ಅಂತ ಗೊತ್ತಾಗ್ತು ಇತ್ತೀಚೆಗೆ, ಇಲ್ಲದಿದ್ದರೆ ಗೊತ್ತಾಗ್ತಿರ್ಲಿಲ್ಲ. ಯಾಕಂದರೆ ನಾನು ಶೆಣೈಯೋ ಪೈಯೋ ನಾಯಕೋ ಅಂತೇಳಿ ಹಾಕ್ತೂ ಇರಲಿಲ್ಲ. ನಾನು ಯಾಕೆ ಹೇಳಿದೆ ಅಂದರೆ, ಮೊದಲಿಂದಲೂ ಕೂಡ ನಾನು ಜಾತಿಯಿಂದಾಗಿ ಗುರುತಿಸಲ್ಪಡಲಿಲ್ಲ.
ಸಾಧನೆಯಿಂದಾಗಿ, ಮಾಡಿದ ಕೆಲಸದಿಂದಾಗಿ ಗುರುತಿಸಲ್ಪಟ್ಟವರು. ಇದಿಷ್ಟೇ ನನಗೆ ಹೇಳಲಿಕ್ಕಿರುವಂಥದ್ದು. ಉಡುಪಿ, ಈ ಮಣ್ಣು, ಈ ಭೂಮಿ ನನ್ನನ್ನು ಗುರುತಿಸಿದೆ. ವಿಶ್ವ ಸಂಸ್ಕೃತಿ ಪ್ರತಿಷ್ಠಾನ ಅಲ್ಲ, ಈ ಮಣ್ಣು, ಈ ಭೂಮಿ, ಇಲ್ಲಿಯ ಗಾಳಿ, ಇಲ್ಲಿಯ ಜನ. ನಾನು 80ರ ದಶಕದಲ್ಲಿ ನಾಟಕವನ್ನು ಮಾಡಲಿಕ್ಕೆ ಬಂದಾಗ ನಾನು ಮಾಡಿದಂತಹ ನಾಟಕಗಳು, ಅದು ಬಂದ ಬಂದ ಸರ್ದಾರ ಆಗಲಿ, ಗುಲಾಮನ ನಗು ಆಗಲಿ, ಮಾಡಿದ ದೃಷ್ಟಿ ಅನ್ನೋ ನಾಟಕ ಆಗಲಿ, ಅಥವಾ ನಾನು ಮಾಡಿದ ಕೊಂಕಣಿ ನಾಟಕವಾಗಲಿ, ಎಲ್ಲವೂ ಕೂಡ ರಾಷ್ಟ್ರ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಗಳಿಸಿ ಹೋಗಿ ನೀನೊಬ್ಬ ನಟ ಅಂತೇಳಿ ನನಗೆ ತೋರಿಸಿಕೊಟ್ಟದ್ದೇ ಈ ಉಡುಪಿಯ ಜನ. ಇದನ್ನು ನಾನು ಧೈರ್ಯವಾಗಿ ಹೇಳಬಲ್ಲೆ. ನಾನು ಕ್ಯಾಲಿಕಟ್ ಯೂನಿವರ್ಸಿಟಿಯಲ್ಲಿ ಕಾಲೇಜಿನಲ್ಲಿ ಕಲಿತಾಗ ನಾನು best actor in English, best actor in Kannada and best allrounder actor of the university ತಗೊಂಡ್ರು ಕೂಡ ನನ್ನನ್ನು ಜನ ಗುರುತಿಸಿರಲಿಲ್ಲ. ಯಾವಾಗ ನಾನು ಕಾಸರಗೋಡನ್ನು ಬಿಟ್ಟು ಇಲ್ಲಿಗೆ ಬರಲಿಕ್ಕೆ ಪ್ರಾರಂಭ ಮಾಡಿದ್ನೋ, ಹೇಗೆ ಸಾಹಿತ್ಯೇತರ ಚಟುವಟಿಕೆಗಳನ್ನು ಮಾಡ್ತಾ ಬಂದ್ನೋ, ಜನ ಗುರುತಿಸಿದರು, ನೀನು ಮಾಡುವ ಕೆಲಸ ಸರಿ ಇದೆ ಅಂತ ಹೇಳಿದರು. ಇವ ಸರಿ ಆಗಬಹುದು ಮದುವೆ ಮಾಡಿದರೆ ಅಂತ ತಂದೆ ಮನೆ ಮದುವೆ ಮಾಡಿದರು. ಮಕ್ಕಳನ್ನು ನಾಟಕಕ್ಕೆ ಸೇರಿಸಿದೆ. ಮನೆ ಮೇಲೇ ಒಂದು ರಂಗಭೂಮಿ ಕಟ್ಟಿದೆ. ಪದ್ಮಗಿರಿ ಕಲಾಕುಟೀರ ಅಂತ ನನ್ನ ತಂದೆ ತಾಯಿ ಹೆಸರಲ್ಲಿರುವ ಒಂದು ಕಲಾಕುಟೀರವನ್ನು ಮಾಡಿ ತಿಂಗಳಿಗೆ 3 ಕಾರ್ಯಕ್ರಮಗಳನ್ನು ಮಾಡುವ ಮುಖಾಂತರ ಈಗಾಗಲೇ ಸುಮಾರು 300 ಕನ್ನಡದ ಕಾರ್ಯಕ್ರಮಗಳನ್ನು ನನ್ನ ಮನೆ ಮೇಲೆ ಗೀತ ಸಂಗೀತ ರಥವನ್ನು ಮಂಜೇಶ್ವರ ರಾಷ್ಟ್ರಕವಿ ಮಂಜೇಶ್ವರ ಗೋವಿಂದ ಪೈಗಳನ್ನು ಮನೆಯಲ್ಲಿ ನಾನು ಪ್ರಾರಂಭ ಮಾಡಿದಾಗ ಈಗಿನ MLC ಮತ್ತು ಚಲನಚಿತ್ರ ನಟಿ ಉಮಾಶ್ರೀ ಅವರು ನನಗೆ ಕನ್ನಡದ ಧ್ವಜವನ್ನು ಹಸ್ತಾಂತರಿಸಿದಾಗ ಕಾಸರಗೋಡಿನ ಜಿಲ್ಲಾಧಿಕಾರಿಯವರು ನನ್ನ ಹತ್ರ ಒಂದು ಪ್ರಶ್ನೆ ಕೇಳಿದರು, ಈ ಕನ್ನಡ ಧ್ವಜ ನಿನಗೆ ಹಸ್ತಾಂತರಿಸುವ ಉದ್ದೇಶ ಏನು? ಇದು ನೀವು ಕಾಸರಗೋಡನ್ನು ಕರ್ನಾಟಕಕ್ಕೆ ಕೊಂಡೋಗುವ ನಿಮ್ಮ ಒಳಗಿನ ಸಂಚು ಅಂತೇಳಿ ಕೇಳಿದರು. ನಾನು ಸಂಚೋ ಮಂಚೋ ನನಗೆ ಗೊತ್ತಿಲ್ಲ, ಕನ್ನಡದ ಕೆಲಸ ನಾನು ಮಾಡ್ತೀನಿ ನನ್ನ ಉಸಿರಿರುವವರೆಗೆ ಅಂತ ಮಾಡಿದ್ದೀನಿ. ಲಾರಿ ನಾಟಕಗಳನ್ನಾಗಲಿ ಎಲ್ಲವನ್ನೂ ಕೂಡ ಕಾಸರಗೋಡಿನ ಮಣ್ಣಿನಿಂದಲೇ ಪ್ರಾರಂಭ ಮಾಡಿದ್ದು. ನಾನು ಇದರ ಮೊದಲು ಒಂದು ಕಡೆಯಲ್ಲಿ ಹೇಳಿದ್ದೆ, ನಾನು ಎಲ್ಲ ಅಭಿಯಾನಗಳನ್ನು ಕಾಸರಗೋಡಿನಿಂದ ಪ್ರಾರಂಭ ಮಾಡಿ ಬೆಂಗಳೂರಿಗೆ ಕೊಂಡೋಗ್ತಿದ್ದೆ. ಒಂದಿನ ಮಲಯಾಳ ಪತ್ರಕರ್ತ ನನಗೊಂದು ಪ್ರಶ್ನೆ ಕೇಳಿದರು, ಸರ್, ಈ ಅಭಿಯಾನಗಳು ನಿಮ್ಮದು ಕಾಸರಗೋಡಿನಿಂದ ಬೆಂಗಳೂರಿಗೆ ಯಾಕೆ ಹೋಗ್ತಿದೆ, ಯಾಕೆ ತಿರುವನಂತಪುರಕ್ಕೆ ಹೋಗುವುದಿಲ್ಲ ಅಂತ ಒಂದು ಪ್ರಶ್ನೆ ಅವ್ರದ್ದು. Very interesting. ನಿಮ್ಗೆ ಏನಾದರೂ ಹೇಳಬೇಕಾಗಿರೋದಿದ್ರೆ ಕಾಸರಗೋಡಿನವರಿಗೆ ತಿರುವನಂತಪುರ ಅಲ್ವಾ ಅಂತ ನನಗೊಂದು ಪ್ರಶ್ನೆ ಕೇಳಿದ್ರು ಪ್ರೆಸ್ ಕಾನ್ಫರೆನ್ಸ್. ನಾನು ಅವರಿಗೆ ಉತ್ತರ ಕೊಟ್ಟೆ, ಮಗುವಿಗೆ ನೋವಾದಾಗ ಅದು ತನ್ನ ತಾಯಿಯ ಬಳಿ ಹೋಗುತ್ತೆ ವಿನಃ ಮಲತಾಯಿ ಜೊತೆಗಲ್ಲ.
1956ರಲ್ಲಿ ಭಾಷಾವಾರು ಪ್ರಾಂತ್ಯ ರಚನೆಯಾದಾಗ ನಾವು ಅನ್ಯಾಯವಾಗಿ ಕೇರಳಕ್ಕೆ ಸೇರಿ ಹೋಗಿರಬಹುದು, ಒಬ್ಬ ಪಣಿಕ್ಕರ್ ಅನ್ನೋ ಒಬ್ಬ ಅಧಿಕಾರಿ ಮಾಡಿದ ತಪ್ಪಿನಿಂದಾಗಿ. ಆದರೆ ಕಾಸರಗೋಡಿನ ಮಣ್ಣು ಈಗಲೂ ಕೂಡ ಅದು ಕನ್ನಡದ ಮಣ್ಣು. ಅದನ್ನು ಅಭಿಮಾನದಿಂದ ಎಲ್ಲೂ ಕೂಡ ಹೇಳಲಿಕ್ಕೆ ನಾನು ತಯಾರಿದ್ದೇನೆ. ಮಾತೃಭಾಷೆ ಕೊಂಕಣಿ ಅಂತ ಗೊತ್ತಾದಾಗ ನನ್ನನ್ನು ಕೊಂಕಣಿ ಅಕಾಡೆಮಿ ಅಧ್ಯಕ್ಷರಾಗಿ ಮಾಡಿದರು. ಕೊಂಕಣಿ ಅಕಾಡೆಮಿ ಅಧ್ಯಕ್ಷರಾಗಿ ಮಾಡಿದಾಗ ನಾನು ಮಾಡಿದ ಮೊತ್ತ ಮೊದಲ ಕೆಲಸ ಏನಂದ್ರೆ, ಘರ್ ಘರ್ ಕೊಂಕಣಿ ಅನ್ನೋದು. ಅಂದ್ರೆ ಮನೆ ಮನೆಯಲ್ಲಿ ಕೊಂಕಣಿ ಮೊಳಗಿಸಬೇಕು. ಯಾವಾಗ ಸರ್ಕಾರ ಒಂದು ಅಕಾಡೆಮಿಯನ್ನು ಮಾಡಿ ಜನರಿಗೆ ಹಣದ ಆಸೆಯನ್ನು ತೋರಿಸಿ ಅಲ್ಲಿ ಕೆಲಸ ಮಾಡೋದಿದೆಯಲ್ಲ, ಅದು ಆಗಬಾರದು ಅಂತ ರಿಜಿಸ್ಟ್ರಾರನ್ನೇ ನನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಮನೆ ಮನೆಗೆ ಹೋಗಿ ಕೊಂಕಣಿ ಭಾಷೆಯ ಕೆಲಸ ಮಾಡಿದೆ. ಇಲ್ಲಿ ಕೂತಂಥ ವಿಶ್ವ ಸಂಸ್ಕೃತಿ ಪ್ರತಿಷ್ಠಾನದ ವಿಶ್ವನಾಥ ಶೆಣೈಯವರ ಮನೆಯಲ್ಲಿ ಕೂಡ ನಾನು ಘರ್ ಘರ್ ಕೊಂಕಣಿ ಕಾರ್ಯಕ್ರಮವನ್ನು ಮಾಡಿದ್ದೆ. ಅದರ ಅರ್ಥ ಸುಮಾರು 5,000 ಕೊಂಕಣಿಗರ ಮನೆಯಲ್ಲಿ ನಾನು ಹೋಗಿ ಕಾರ್ಯಕ್ರಮಗಳನ್ನು, ಅಂದರೆ ಅಷ್ಟು ಜನ ಕೊಂಕಣಿಗರನ್ನು ಸಂಪರ್ಕಿಸಿದ್ದೇನೆ. ನನಗೆ ಇದಕ್ಕೆಲ್ಲ ಪ್ರೇರಣೆ ನೀಡಿದವರು ಇಲ್ಲಿ ನನ್ನ ಮುಂದುಗಡೆ ಕೂತಂಥ JMP Ramachandra ಭಟ್ರು ಕೂಡ. ಅವರು ಕೂಡ ಕನ್ನಡ ಕೊಂಕಣಿಯ ಬಗ್ಗೆ ಅಪಾರವಾದಂಥ ಪ್ರೀತಿ ಇಟ್ಕೊಂಡು ಈ ಭಾಗದಲ್ಲಿ ಕೊಂಕಣಿ ಕೆಲಸ ಮಾಡಲಿಕ್ಕೆ ನನಗೆ ಪ್ರೇರಣೆ ನೀಡಿದವರು. ಇಲ್ಲಿ ನಾನು ಕೊಂಕಣಿಯ ಸಾಹಿತ್ಯ ಸಮ್ಮೇಳನವನ್ನು ಐತಿಹಾಸಿಕವಾಗಿ ಮಣಿಪಾಲದಲ್ಲಿ ಮಾಡಿದೆ. ಈಗ ನಾನು ನಿಂತು ಮಾತನಾಡ್ತಿರೋ ವೇದಿಕೆಯಲ್ಲಿ ಕೊಂಕಣಿ ಮಾತಾ ಅಂತ ಹೇಳುವಂಥ ಕೊಂಕಣಿ ಮಹಿಳೆಯರ ಒಂದು ಸಮ್ಮೇಳನವನ್ನು ಮಾಡಿದೆ. ಇದು ನಾನು ನನ್ನದನ್ನು ಹೇಳಿಕೊಳ್ಳುವಂಥ ವೇದಿಕೆಯನ್ನಲ್ಲ. ಆದರೆ ಯಾಕೆ ಇದನ್ನು ಕೆಲಸಗಳನ್ನು ಮಾಡ್ತಾ ಹೋದೆ ಅಂತ ಹೇಳಿದರೆ, ಒಂದು ನನ್ನ ಮಾತೃಭಾಷೆಗೆ ನಾನು ಕೊಡಬೇಕಾದಂಥ ಕೊಡುಗೆ ಏನಿದೆ ಅದನ್ನು ಪ್ರಾಮಾಣಿಕವಾಗಿ ಮಾಡಿದ್ದೇನೆ. ನನಗೆ ವಿದ್ಯೆ ಹತ್ತಲಿಲ್ಲ, ನಾನು ಅದನ್ನು ಎಲ್ಲ ಕಡೆ ಹೋಗ್ತೀನಿ. ನಾನೊಬ್ಬ ಸಾಹಿತಿ ಕೂಡ ಅಲ್ಲ. ನೀವು ಶಾರದಾ ಕೃಷ್ಣಮ್ಮ ಅವರು ಮಾಡಿದಂಥ, ಕೃಷ್ಣ ಅಡಿಗರು ಮಾಡಿದಂಥ ಕೆಲಸಗಳನ್ನು ನೀವು ಓದುವಾಗ ಒಂಥರ ಒಳಗಿಂದೊಳಗೆ ಪುಕ್ಕು ಪುಕ್ಕು ನನಗೆ ಆದದ್ದು ಇದೇನು, ಇದು ಎಂಥಪ್ಪ ಅಡಿಗರ ಹೆಸರಲ್ಲಿ ನನಗೆ ಕೊಡ್ತಾರೆ, ಇಂಥ ಒಬ್ಬ ಮಹಾ ದಡ್ಡ 35% ತಗೊಂಡಂಥ ಒಬ್ಬ ವಿದ್ಯಾರ್ಥಿಗೆ ಆ ಸೌಭಾಗ್ಯ, ಅದು ಆ ಅಡಿಗರ ಆತ್ಮ ಹೇಳಿತ್ತೋ ಏನು, ನೀನು ಇಂಥವನೊಬ್ಬ ಇದ್ದಾನೆ ಕಾಸರಗೋಡಿನಲ್ಲಿ, ಅವನಿಗೆ ಕೊಡಿ ಅಂತ. ಅದಕ್ಕೋಸ್ಕರ ನಾನು ಹೇಳಿದ್ದೆ. ಇದರ ನಾನು ಸತ್ಯ ಹೇಳ್ತೀನಿ, SLCಯಲ್ಲಿ 35%, ಹೆಬ್ಬಾರು ನಗಬಾರ್ದು, ವಾಸ್ತವವನ್ನು ಹೇಳ್ಬೋದಲ್ಲ. ಇವತ್ತು SSLಸಿಯಲ್ಲಿ 35%. ಕಾಸರಗೋಡಿನ ಯಾವ ಕಾಲೇಜಿನಲ್ಲೂ ನನಗೆ ಸೀಟು ಕೊಡಲಿಲ್ಲ. ಯಾಕಂದರೆ ಅವರಿಗೆ ತಲೆ ಉಂಟು, ಇಂಥದ್ದೆಲ್ಲ ಕೊಡ್ತಾರಲ್ಲ. ಅದಕ್ಕೆ ಅವರು ಮಾಡಿದ್ದಂದ್ರೆ ನೀನು ಮಂಗಳೂರಿಗೆ ಹೋಗು ಅಂತ. ಮಂಗಳೂರಿನ ಎಲ್ಲ ಕಾಲೇಜುಗಳಲ್ಲಿ ನಾನು ಅಲೆದಿದ್ದೇನೆ, ನನಗೆ ಮಂಗಳೂರಿನಲ್ಲಿ ಯಾರೂ ಕೊಡಲಿಲ್ಲ. ಕೊನೆಗೆ ಗಣಪತಿ ಜೂನಿಯರ್ ಕಾಲೇಜ್ ಅಂತ ಆಗ ತಾನೇ ಹುಟ್ಟಿಕೊಂಡಂಥ ಕಾಲೇಜಿನಲ್ಲಿ ಎಲ್ಲ 35% ಸಮಾನ ದುಃಖಿಗಳು ಸೇರಿಕೊಂಡು ಸೇರಿದ ಒಂದು ಕಾಲೇಜಲ್ಲಿ ನನಗೆ ಸೀಟು ಕೊಟ್ಟರು. ಎಂಥ ಖುಷಿ, ಎಂಥ ಅಭಿಮಾನ, ಎಂಥ ಹುಮ್ಮಸ್ಸು ನಮಗೆ. ಯಾಕಂದ್ರೆ ಎಲ್ಲರೂ ಸಮಾನ ಮನಸ್ಕರು.
ಅಂದರೆ ಅಂಥ ಕಾಲೇಜು ಕೂಡ ನನ್ನ ಬದುಕಿನಲ್ಲಿ ಕೆಲವರಿಗೆ ವಿದ್ಯೆ ಕೊಡುತ್ತೆ ಅನ್ನೋದು. ಅಲ್ಲಿಯೂ ಕೂಡ ಕಾಪಿ ಹೊಡೆದೆ. ಕೊನೆಯ ದಿನದಲ್ಲಿ ನನಗೆ 35% ಕೊಡೋದು. ಆಮೇಲೆ ಹಿಸ್ಟ್ರಿ ಪರೀಕ್ಷೆ, ನನಗೆ ಹಿಸ್ಟ್ರಿ ಬೇರೆ ಕಲಿಸಿದ್ದಾರೆ ಅವರು, ಪ್ರಯತ್ನ ಪಟ್ಟಿದ್ದಾರೆ. ಕೊನೆಗೆ ನನ್ನ ತಂದೆಯವರ ಅಂಗಡಿಯಲ್ಲಿ ರಿಬ್ಬನ್ ಮಾರ್ತಿದ್ರು. ರಿಬ್ಬನ್ ಅಂದರೆ ಈ ತಲೆ ಕಟ್ಟುವ ಹೆಣ್ಮಕ್ಳು, ಅದರ ಒಟ್ಟಿಗೆ ಒಂದು ಕಾಗದ ಬರ್ತದೆ ನೋಡಿ ಉದ್ದಕ್ಕೆ, ಅದರ ಬಂಚಿನಲ್ಲಿ ಗೊತ್ತಲ್ಲ, ಹೌದು, ಅದರೊಟ್ಟಿಗೆ ಆ ರಿಬ್ಬನ್ ಎಳೆದಾಗೆ ಅದರೊಟ್ಟಿಗೆ ಒಂದು ಬಂಚಿನಲ್ಲಿ ಒಂದು ಕಾಗದ ಬರ್ತದೆ. ಆ ಕಾಗದದ ಮೇಲೆ ನಾನು ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಅಂತ ರಾತ್ರಿ ಬರೆಯುವುದು. ನನ್ನ ತಂದೆ ತಿಳ್ಕೊಂಡಿದ್ದಾರೆ ನಾನು ಬಹಳ ಗಂಭೀರವಾಗಿ ಓದ್ತಾ ಇದ್ದೇನೆ ಅಂತ, ಬಟ್ ನಾನು ಅದನ್ನು ಬರೀತಾ ಇದ್ದೆ. ಎಷ್ಟು ಪ್ರಾಮಾಣಿಕವಾಗಿ ಬರ್ತೀನಿ ಅಂತ ಹೇಳಿದ್ರೆ, ಎಲ್ಲ ಹಿಸ್ಟ್ರಿಯ ಪಾಠಗಳನ್ನು ನಾನು ಈ ಪೇಪರ್ನಲ್ಲಿ ಬರೆದು ಅದನ್ನು ರೋಲ್ ಮಾಡಿ ಬುಲೆಟ್ನಾಗೆ ಎಲ್ಲವನ್ನು ಕೂಡ ನನ್ನ ಬೆಲ್ಟಿನಲ್ಲಿ ನಾನು ಎಷ್ಟು ಚಂದ ಮಾಡಿ ಇಟ್ಟಿದ್ದೇನೆ ಅಂದರೆ, ಒಬ್ಬ ಪ್ರಾಮಾಣಿಕವಾದ ಏಕಲವ್ಯ ಮಾಡುವ ಕೆಲಸವನ್ನು ನಾನು ಮಾಡಿದ್ದೇನೆ. ಹಾಗಂತೇಳಿ ಒಂದು ಚೀಟಿಯನ್ನು ಮಾತ್ರ ನಾನು ಮುಖ್ಯವಾಗಿ ಜೇಬಲ್ಲಿ ಇಟ್ಟುಕೊಂಡದ್ದೇನೆಂದರೆ, ನನ್ನ ಬೆಲ್ಟಿನ ಬಕ್ಕಲಿನ ಲೆಫ್ಟ್ ಸೈಡ್ನಲ್ಲಿರುವ ಮೂರನೇದು ಇಂಡಸ್ ವ್ಯಾಲಿ, ಈ ಕಡೆ ರೈಟಲ್ಲಿ ಹೋದರೆ ಹರಪ್ಪ ಮೊಹೆಂಜೊದಾರೋ. ಯಾಕಂದ್ರೆ ಕೈ ಹಾಕಿ ಸಿಗ್ಬೇಕಲ್ಲ ಅದು, ಒಟ್ರಾಶಿ ಒಟ್ರಾಶಿ ಎಳಿಲಿಕ್ಕಾಗುದಿಲ್ಲ ನನ್ನ ಪ್ರಶ್ನೆ. ಈ ಥರ ಮಾಡಿಕೊಂಡು ಕೊನೆಯ ಪರೀಕ್ಷೆ ಹಿಸ್ಟ್ರಿ ಆದಾಗ ನನ್ನ ಮೇಷ್ಟ್ರು ಬಂದು ಯಾವುದೋ ಒಂದು ಚೀಟಿ ತುದಿಯಲ್ಲಿ ಕಾಣ್ತದೆ ಅಂತ ಅದನ್ನು ಎಳೆದು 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 ನೋಡ, ದ್ರೌಪದಿ ವಸ್ತ್ರಾಪಹರಣದಾಗಿ ಎಳೆದು ಎಳೆದು ನೋಡಿ ಮುಕ್ಕಾಲಂಶ ಬರೆದ ನಂತರ ಹೊರಗಡೆ ಹಾಕಿದ್ರು. ಗೆಟ್ ಔಟ್ ಅಂದರು. ತುಂಬ ಸಂತೋಷವಾಗಿ ಅಷ್ಟೇ ಪ್ರಾಮಾಣಿಕವಾಗಿ ನಾನು ಹೋದವು. ಮತ್ತೆ ನಾನು ಕಾಸರಗೋಡಿನ ಸರ್ಕಾರಿ ಕಾಲೇಜಿನಲ್ಲಿ ಕನ್ನಡ BA ಕಲೀಲಿಕ್ಕೆ ನನಗೆ ಸಿಕ್ಕಿಸಿದೆ. ಯಾಕಂದರೆ ಹಿಸ್ಟ್ರಿ, ಇಂಗ್ಲೀಷು ಎಲ್ಲ ಫುಲ್ ಆಗಿದೆ. ಅಲ್ಲಿ ಸಹ ನನಗೆ ಕಾಪಿ ಹೊಡೆದ್ರು ಕೂಡ 35% ನನಗೆ PUCಯಲ್ಲಿ ಬಂದದ್ದು. ಹೋದೆ, ವೇಣುಗೋಪಾಲ ಕಾಸರಗೋಡು ನನ್ನ ಗುರುಗಳು, ಅತಿ ದೊಡ್ಡ ಸಾಹಿತಿ, ಅವರು ಬಂದು ನನ್ನನ್ನು ಕನ್ನಡ BA ಸೇರುವಂಥ 8 ಜನ ವ್ಯಾಪಾರಿಗಳ ಮಕ್ಕಳು, ಒಬ್ಬರಿಗೆ ಕರಿಮೆಣಸಿನ ವ್ಯಾಪಾರ, ಒಬ್ಬರು ಗ್ಯಾಸಿನ ವ್ಯಾಪಾರ, ಅವರೆಲ್ಲರೂ ಕೂಡ ಅಲ್ಲಿಯೂ ಕೂಡ ಪರಸ್ಪರ ಮುಖ ನೋಡಿ 35% ಅಂತ ಖುಷಿಪಟ್ಟ ವಿದ್ಯಾರ್ಥಿಗಳಿದ್ದರು. ಯಾರು ಪಂಪನೋ ಯಾರು ಒಂದು ನಮಗೆ ಗೊತ್ತಿಲ್ಲ, ಆದರೆ ಕೂತ್ಕೊಂಡು ನಾವು ಮಾಡಿದ್ವಿ. ಫಸ್ಟಿಗೆ ಬಂದದ್ದೇ ನಮಗೆ ಸಂಸ್ಕೃತದ ಮೇಷ್ಟ್ರು ಬಂದು ಹೇಳಿದರು, ಅವರು ಮಲಯಾಳಿ, ಯಾರಿಗಾದರೂ ಇದರಲ್ಲಿ ಸಂಸ್ಕೃತಿ ಗೊತ್ತುಂಟೋ ಅಂತ ಕೇಳಿದ್ರು. ನನ್ನ ಪಕ್ಕದಲ್ಲಿದ್ದ ಕೊಂಕಣಿ ಹುಡುಗ ಹೇಳಿದ್ರು, ಚಿನ್ನಣ್ಣ ಏನಾದ್ರು ಮಾತು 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 ಚಿನ್ನ ಚಿನ್ನ ಮಾತು, ಏ ಬೇಡ ಬೇಡ, ಸುಮ್ಮನೆ ಕೂತ್ಕೊ, ಹೊಸಬ್ರು ಬಂದಿದ್ದಾರೆ, ಗೊತ್ತುಂಟೋ ಅಂತ ಕೇಳಿ. ಸರ್ ಗೊತ್ತುಂಟೋ ಸರ್ ಹೇಳು. 8 ಜನ ಇರೋದು, 3 ಜನ ಹುಡುಗಿಯರು, 5 ಜನ ಹುಡುಗರು. ಅಮಲ ಅನುನಿದಲಸ್ಯಾಹ ದೇವ ಕಡುಕ ಜೈನ ಬಸ್ಯಾಹ ಆನಂದಿದಲಸ್ಯಾಹ ಪೂತು ಸಿಕ್ಕಲ ಹೇಳಿ. ಅವರ ಜನ್ಮದಲ್ಲಿ ಅವರು ಕೇಳಿರ್ಲಿಲ್ಲ ಅಂತ ಶ್ಲೋಕ. ಅವರಿಗೆ ಶಾಕ್ ಆಯ್ತು. ಆಮೇಲೆ ಎಂತ ಎಂತ ಹೇಳಿದ್ರು. ವಾಪಸ್ ಹೇಳು. ಅಮಲ ಅನುನಿದಲಸ್ಯಾಹ ದೇವ ಕಡುಕಜೇನ ಬಸ್ಯಾಹ ಆನುನಿದಲಸ್ಯಾಹ ಪೂತು ಸಿರ್ಕಲ ಹೇಳಿ. ಆ ಪೂತು ಸಿರ್ಕಲ ಅಂತೇಳಿ ಹೇಳುವಾಗ ನನ್ನ ಪಕ್ಕದಲ್ಲಿದ್ದ ಕೊಂಕಣಿಯವರಿಗೆ ಗೊತ್ತಾಯ್ತು, ಓ ಇದು ಕೊಂಕಣಿ ಪಕ್ಕದ ನಟು. ಫಸ್ಟ್ ಕ್ಲಾಸಿನಲ್ಲೇ ನನ್ನನ್ನು ಸಂಸ್ಕೃತದಿಂದ ಹೊರಗಾಕಿದ್ದಾರೆ. ನೀವು ಮತ್ತೆ ಎಂಥ ಅಡಿಗರು, ಮತ್ತೆ ಎಂಥ ಚಿನ್ನ. ಆದ ಕಾರಣ ಸಾಹಿತ್ಯಕ್ಕೂ ಇದೇನಿಲ್ಲ ನಮಗೆ. ಪಂಪರಾಮಾಯಣ ಬರೆದದ್ದು ಯಾರು? ಪಂಪರಾಮಾಯಣ ಪಂಪ ಅಲ್ಲದೆ ಬೇರೆ ಯಾರು ಬರೀತಾರೆ ಅಂತ ಪರೀಕ್ಷೆಯಲ್ಲಿ ಮತ್ತೆ ನಾಟಕದ ಡೈಲಾಗ್ಗಳನ್ನೆಲ್ಲ ಹಾಕಿಕೊಂಡು ಬರದೆ. Never wound a heart which is not cause, never cause it endless pain, because it's like a flower never blooms again ಅಂತ ಇಂಗ್ಲಿಷ್ ನಾಟಕದ ಒಂದು ಡೈಲಾಗ್ ಹಾಕಿ ಎಂದು ಖ್ಯಾತ ಆಂಗ್ಲ ಕವಿಯೊಬ್ಬರು ತಿಳಿಸಿದ್ದಾರೆ ಅಂತೇಳಿ ಹೇಳ್ಬಿಟ್ಟು ಪಂಪರಾಮಾಯಣ ಪಂಪ ಬರ್ದೆ ಅಂತೇಳಿ ಮುಗಿಸಿದೆ. ನನ್ನ ಮೇಷ್ಟ್ರಿಗೆ ಸ್ಕೂಟರ್ ಆಕ್ಸಿಡೆಂಟ್ ಆಯಿತು. ಗದಾಯುದ್ಧ ದರ್ಪಣ ಬರೆದಂಥ ಸುಬ್ರಾಯ ಭಟ್ರಿಗೆ ಆಸ್ಪತ್ರೆಯಲ್ಲಿ ನಾನೇ ಇದ್ದೆ. BK Thimmappa ಅಂತ ಗುರುಗಳಿದ್ರು. ಅವ್ರು ಬಂದರು ಅಂಗಡಿಗೆ, ಜೋರು ಮಳೆ ಬರ್ತಿತ್ತು, ಛತ್ರಿ ಹಿಡ್ಕೊಂಡ್ಬಿಟ್ಟು ಹಿಂಗೆ ಮಾಡಿದ್ರು. ನಾನು ಅತ್ಯಂತ ವಿನೀತನಾಗಿ ಅವರಿದ್ರು, ಸರ್ ನೋಡು, ನೀನು ಪಂಪರಾಮಾಯಣ ಬರೆದದ್ದು ಪಂಪ ಅಂತ ಯಾರ ಹತ್ರ ಹೇಳ್ಬೇಡ ಮಾರಾಯ. ಏನಾಯ್ತು ಸರ್? ಅದು ನಾಗಚಂದ್ರ ಬರ್ತದ್ದು ಮಾರಾಯ, ಪಂಪ ಅಲ್ಲ. 65% ಕೊಟ್ಟಿದ್ದೀನಿ, ಹೋಗು ಹೇಳಿ. ಎಂಥ ಒಳ್ಳೆ ಅಧ್ಯಾಪಕರು ಈಗಿದ್ದಾರ ಸರ್ ಅಂತವ್ರು. ಆ ನಂತರ ಅವರು ನಮ್ಮ ಅಂಗಡಿಗೆ ಬಂದರು, ಕಷ್ಟಪಟ್ಟರು. ಅವರ ಬೈಕ್ ಸ್ಟಾರ್ಟ್ ಆಗಲಿಲ್ಲ, ಅವರೂ ತುಳಿದ್ರು, ನಾನೂ ತುಳಿದೆ, ಮತ್ತು ತುಳಿದ್ರು ಅವರು. ಮತ್ತು ನಾನು ಹೇಳಿದೆ, ನೀವು ತುಳಿಬೇಡಿ ಸರ್, ನಿಮ್ಗೆ ವಯಸ್ಸಾಗಿದೆ, ನಾನು ತುಳಿತೇನೆ ಅಂದರೆ ವಿನೀತನಾಗಿ. ಮತ್ತೆ ತುಳಿದು ತುಳಿದು ಐದು ನನಗೂ ಬೆವರಾಯ್ತು. ಸರ್ ಏನು ಮಾಡೋದು ಸರ್, ನಾನು ಫಿಟ್ಟರನ್ನು ಕರಿತಿರ್ತೇನೆ. ಫಿಟ್ಟರಿಗೆ ಕರ್ತಂದೆ ಫೋನ್ ಮಾಡಿ ಬಂದರು ಪಾಪ ಫಿಟ್ಟರ್. ಫಿಟ್ಟರ್ ಹೇಳಿದರು, ಏನಾಗಿದೆ ಚಿನ್ನ ಅಂತ. ನಾನು ಹೇಳಿದೆ, ನನ್ನ ಗುರುಗಳದ್ದು ಬೈಕ್ ಸ್ಟಾರ್ಟ್ ಆಗೋದಿಲ್ಲ, ಇದಕ್ಕೆ ಕೀ ಹಾಕಬೇಕಲ್ಲ, ಇಲ್ಲದಿದ್ರೆ ಹೇಗೆ ಸ್ಟಾರ್ಟ್? ಅವರು ಜೇಬಲ್ಲಿ ಕೀ ಇಟ್ಟು ತುಳಿಯೋದು, ನಾನು ಏಕಲವ್ಯ ಅದನ್ನು ತುಳಿಯೋದು. ಇಬ್ಬರು ತುಳಿದದ್ದಂದ್ರೆ 15 ನಿಮಿಷ. ಈ ಶರೀರದ ಎಲ್ಲ ಅಂಗಾಂಗಗಳು ಒಂದು ಸಲ ಅದಿರಿ ಹೋಗಿದೆ ನಾನು. ಹಾಗೆ ನಾನು ತಮಾಷೆಯನ್ನು ಮಾಡ್ತಾ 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 ಬೆಳೆದು ರಂಗಭೂಮಿ, ಸಿನಿಮಾ ಎಲ್ಲವೂ ಕೂಡ ನಾನು ನನ್ನ ಬದುಕಿನಲ್ಲಿ ಎಲ್ಲವೂ ಕೂಡ ಹೀಗೆ ಮಾಡಬೇಕು ಅಂತ ಮಾಡಿದವಲ್ಲ, ಆಗ್ತಾ ಹೋದದ್ದು. ನಾನು ಉಡುಪಿಗೆ ನಾಟಕ ಮಾಡಲಿಕ್ಕೆ ಬಂದಾಗ ಇಲ್ಲಿಯ ಯಾವುದೇ ತಂಡಗಳ ಹೆಸರು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾಟಕ ಮಾಡಿದೆ. ಉಡುಪಿಯಲ್ಲಿ ಒಂದು ನಾಟಕ ಮಾಡಬೇಕು, ನಾನು ನಿರ್ದೇಶನ ಮಾಡಬೇಕು ಅಂತ ನಾಟಕ ಮಾಡಲಿಕ್ಕೆ ಪ್ರಾರಂಭ ಮಾಡಿದಾಗ ನನ್ನ ಬಗ್ಗೆ ಅಪಪ್ರಚಾರ ಮಾಡಿದರು. ಜಾಗ್ರತೆ ಮಾಡಿ, ಚಿನ್ನ ಸಿನಿಮಾದವ, ಅವರಿಗೆ ಹುಡುಗಿ ಹುಚ್ಚು ಉಂಟು, ಖುಷಿ ಆಯ್ತು ನನಗೆ, ಯಾರು ಹೇಳಿರಲಿಲ್ಲ. ಇದೊಂದು ಹೊಸ್ತಲ್ಲ, ನಾಟಕ ಮಾಡಿದೆ ಅಂತ ಇಟ್ಕೊಳ್ಳಿ, ಆ ನಂತರ ಅದೇ ನಾಟಕಗಳು ಎಲ್ಲೆಲ್ಲ ಹೋಗಿತ್ತು, ವಿದೇಶಗಳಿಗೆ ಹೋಗಿದ್ದು, ಅದೆಲ್ಲ ಸೆಕೆಂಡ್. ಅಸೂಯೆ ಅನ್ನೋದಿದೆಯಲ್ಲ, ಅದು ಯಾವ ಲೆವೆಲ್ನಲ್ಲಿ ಬರ್ತದೆ ಅಂತ ಹೇಳಿ. ನಾಟಕ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದು ಅಸೂಯೆಯಿಂದ. ನಾಟಕದಲ್ಲಿ ಪಾತ್ರ ಕೊಡ್ತೇನೆ ಅಂತ ಸ್ಟೇಜಿಗೆ ಬಂದು ಸೈಡ್ನಲ್ಲಿ ನಿಂತು ನಾನು SLC exam ಬರೆದು ಬರಬೇಕು, ಇನ್ನು ಸ್ಟೇಜಿಗೆ ಬರಬೇಕು ಅಂತೇಳಿ ಹೇಳಿದ್ರು ಕೂಡ ನನಗೆ ಏನು ಪಾತ್ರ ಅಂತ ಕೊನೆವರೆಗೂ ನಿರ್ದೇಶಕ ಹೇಳಿದೆ. ಕೊನೆಗೆ ದೇವಸ್ಥಾನದ ಸೀನ್ ಬಂದಾಗ ಇದು ದೇವರದ್ದಿದೆ, ಅದಕ್ಕೊಂದು ಕೈ ಮುಗಿದ್ಬಿಟ್ಟು ತೀರ್ಥ ತಗೊಂಡು ಹೋಗ್ಬಿಡೋದು. ನಾನು ಎಷ್ಟು ಭಕ್ತಿಯಿಂದ ಆ ದೇವರಿಗೆ ಕೈ ಮುಗಿದು ತೀರ್ಥ ತಗೊಂಡು ಹೋಗಿದ್ನೋ, ಆ ನಂತರ ನಾನೇ ಒಂದು ನಾಟಕ ಮಾಡಿ ಅವನಿಗೂ ಅದೇ ಥರ ಮಾಡಿ ಅವನಿಗೂ ತೀರ್ಥ ಪ್ರಸಾದ ಕೊಟ್ಟಿರ್ತೇನೆ. That is theatre. ನನಗೆ ರಂಗಭೂಮಿ ಕಲಿಸಿದ್ದದು. ರಂಗಭೂಮಿ ಕಲಿಸಿದ್ದ ದೊಡ್ಡ ಪಾಠ ಏನಂತಂದರೆ, ನಾನಲ್ಲ ನಾವು ಅನ್ನೋದು. ಯಾವಾಗ ನಾವು ಅನ್ನೋದು ನಮ್ಮ ಮನಸ್ಸಿನ ಒಳಗೆ ಬರುತ್ತೋ ನಮಗೆ ಬೆಳಿಲಿಕ್ಕೆ ಸಾಧ್ಯ. ಯಾವಾಗ ಒಬ್ಬ ರಂಗಭೂಮಿಯಲ್ಲಿ ಕೂತ್ಕೊಂಡು ಇದು ನಾನು, ಇದು ನಾನು, ನಾನು, ನಾನು ಅಂತ ಬರುತ್ತಾನೋ, ಅವನ ದೊಡ್ಡ ಶತ್ರು ಯಾರು ಅಂತ ಹೇಳಿದ್ರೆ ಅವನೇ. ಇದು ನಾನು ಕಂಡುಕೊಂಡಂಥ ಸತ್ಯ. ರಂಗಭೂಮಿ ನಮಗೆ ಬದುಕನ್ನು ಕಲಿಸಿಕೊಟ್ಟಿದೆ. ನಮ್ಮ ಮನೆಯೇ ಸರಿ ಇಲ್ಲದಿದ್ದರೆ ನಾವು ಏನು ಮಾಡ್ಲಿಕ್ಕೆ ಸಾಧ್ಯ? ನಾವು ಆರಿಸಿಕೊಳ್ಳುವ ಸಬ್ಜೆಕ್ಟ್ ನೋಡ್ರಿ, ಶೇಕ್ಸ್ಪಿಯರು, ಹೆಲ್ಮೆಟ್, ಹ್ಯಾಮ್ಲೆಟ್ ಇಂಥ ನಾಟಕ. ನಮ್ಮ ರಾಮಾಯಣದಲ್ಲಿ 1000 ಕಥೆಗಳಿದೆ. ನಾನು ಮಾಡಿದ ದೃಷ್ಟಿಯಾಗಲಿ, ನಾನು ಮಾಡಿದ ಕರ್ಮಚಕ್ರವಾಗಲಿ, ನಾನು ಮಾಡಿದ ಏಕಲವ್ಯನ ನಾಟಕಗಳಾಗಲಿ, ನಾನು ಮಾಡಿದ ಎಲ್ಲ ನಾಟಕಗಳು ನನ್ನ ಮಣ್ಣಿನ ಸೊಗಡನ್ನು ತೋರಿಸುವ ನಾಟಕಗಳು ಬಿಟ್ಟರೆ ನಾನು ಯಾವತ್ತೂ ವಿದೇಶಿ ನಾಟಕಕಾರ ನಾಟಕಗಳನ್ನು ಮಾಡಿದವಲ್ಲ. ಸ್ವಲ್ಪ ದೂರ ಇಟ್ಟಿದೆ. ಅದರಿಂದ ಕನ್ನಡ ಭಾಷಾಂತರ ಮಾಡಿ ನಾನು ಹೇಳಿದೆ, ಗುಲಾಮನ ನಗು ಮಾಡಿದೆ, ಸ್ಲೇವ್ ಲಾವ್ಸ್ ಅನ್ನೋ ನಾಟಕ, ಬಂದ ಬಂದ ಸರ್ದಾರ ಅಂತ ಹೇಳಿ ಗುಲಾಮನ ನಗು, ಎಲ್ಲ ನಾಟಕಗಳು ಕೂಡ ನಮ್ಮ ಮಣ್ಣಿನ ಸಂಸ್ಕೃತಿಗೆ, ನೇಟಿವಿಟಿಗೆ ಹೊಂದಿಕೊಳ್ಳುವ ನಾಟಕಗಳನ್ನು ಮಾಡ್ತಾ ಬಂದಿದ್ದೇನೆ. ಯಾವತ್ತೂ ಕೂಡ ಹೀಗೆ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ನಾನು ತುಂಬ ಪ್ರೀತಿಸುವ ಮತ್ತು ಅತಿಯಾಗಿ ಹಚ್ಚಿಕೊಂಡಿರುವ ಮತ್ತು ತುಂಬ ಸಾಹಿತ್ಯವನ್ನು ಪ್ರೀತಿಸುವ ಕಾತ್ಯಾಯಿನಿ ಕುಂಜಿಬೆಟ್ಟಿನ ಬರಹಗಳನ್ನು ನಾನು ಬಹಳ ಇಷ್ಟಪಡ್ತೇನೆ. ಮತ್ತು ಅವರಲ್ಲಿ ಇರುವಂಥ ಏನು ಹೇಳ್ತೇವೆ, ನನಗೆ ಯಾಕೋ ಗೊತ್ತಿಲ್ಲ, ಅನ್ನೋಯಿಂಗ್ಲಿ ಲವಿಂಗ್ ಅಂತ ಹೇಳ್ತೀವಲ್ಲ ಕೆಲವು ಬರಹಗಳನ್ನು, ಅದು ನನಗೆ ಕಾತ್ಯಾಯಿನಿ ಇಷ್ಟ ಆಗ್ತಾರೆ. ಅವರು ಯಾರಿಗೂ ಕಾಂಪಿಟೇಟರ್ ಅಲ್ಲ, ಅವರು ಸ್ವತಃ ತನಗೆ ತಾನೇ ಕಾಂಪಿಟೇಟರ್ ಅಂತ ಬೆಳೆದವರು. ಆದ ಕಾರಣ ಹೀಗೆ ನಾವು ನಮಗೆ ನಾವೇ ಕಾಂಪಿಟೇಟರ್ ಅಂತ ಹೇಳಿದಾಗ ನಮಗೆ ಮತ್ತಷ್ಟು ಸಾಧನೆಗಳನ್ನು ಮಾಡಲಿಕ್ಕಾಗತ್ತೆ. ಆದ ಕಾರಣ ನಾನು ರಂಗಭೂಮಿಯ ನಮ್ಮ ಗೆಳೆಯರ ಹತ್ರ ಹೇಳುವಂಥದ್ದು, ಮತ್ತು ನೀವು ನೋಡಿ, ಈ ಆರ್ಟಿಗೆ ಮಾತ್ರ ಹುಚ್ಚು ಅನ್ನೋ ಶಬ್ದವನ್ನು ಸೇರಿಸುವಂಥದ್ದು, ಬೇರೆ ಯಾವುದಕ್ಕಲ್ಲ. ಅವರಿಗೆ ಮ್ಯಾಜಿಕ್ಕಿನ ಹುಚ್ಚು, ಚಿನ್ನನಿಗೆ ನಾಟಕದ ಹುಚ್ಚು, ಇವರಿಗೆ ಸಿನಿಮಾದ ಹುಚ್ಚು, ನಮಗೆ ಹುಚ್ಚು. ಈ ಉಳಿದವರೆಲ್ಲ ಸರಿ. ನಾನು ದೇವರ ಹತ್ರ ಪ್ರಾರ್ಥನೆ ಮಾಡುವುದು ಇವರಿಗೆಲ್ಲರಿಗೂ ಹುಚ್ಚು ಕೊಡಬೇಕು ಅಂತ. ಯಾವುದ್ರದ್ದು? ನಮ್ಮ ಸಂಸ್ಕೃತಿ. ಎಲ್ಲಿ ನಮ್ಮ ಸಂಸ್ಕೃತಿಯ ಬಗ್ಗೆ, ನಮ್ಮ ಭಾಷೆಯ ಬಗ್ಗೆ ನಮಗೆ ಪ್ರೀತಿ ಬರುತ್ತೋ ಅಲ್ಲಿ ನಮಗೆ ಈ ಕೆಲಸವನ್ನು ಮಾಡಬೇಕು. ಯಾವಾಗ ನಾವು ಪ್ರತಿಭಟಿಸಬೇಕು? ನಾನು ಕಾಸರಗೋಡಿನ ಮಣ್ಣಿನಲ್ಲಿ ಕಂಡುಕೊಂಡ ಸತ್ಯ ಏನಂದ್ರೆ ಪ್ರತಿಭಟನೆ. ಕಾಸರಗೋಡಿನಲ್ಲಿ ನಿಂತುಕೊಂಡು ಕನ್ನಡದ ವಿರುದ್ಧ, ಇದು ಮಲಯಾಳಿಯ ವಿರುದ್ಧ ಹೋರಾಡುವ ಕಾಸರಗೋಡಿನ ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ಕಯ್ಯಾರ ಕಿಂಜಣ್ಣರಿಂದ ಹಿಡ್ಕೊಂಡು ಮೊನ್ನೆ ಮೊನ್ನೆ ಬರುವಂತಹ ವ್ಯಕ್ತಿಗಳು ಕೂಡ ನಮ್ಮ ಹಕ್ಕಿಗೆ ಬೇಕಾಗಿ ಹೋರಾಡುವಷ್ಟು ಬೆಳಗಾವಿನವರು ಹೋರಾಡಿರ್ಲಿಕ್ಕಿಲ್ಲ, ನಮ್ಮ ಕಾಸರಗೋಡಿನ ಜನ ಹೋರಾಡ್ತಾರೆ ನಮ್ಮ ಅಸ್ತಿತ್ವಕ್ಕೆ ಬೇಕಾಗಿ. That is the beauty. ನಾವು ಅದನ್ನು ಕಲ್ತಿದ್ದೇವೆ. ನಮಗೆ ಹೋರಾಟವನ್ನು ಸಿಗ್ತದೆ. 1ನೇ ಕ್ಲಾಸಿನ ಮಕ್ಕಳಿನ ಪುಸ್ತಕಗಳಿಗೆ ಕಂಪ್ಲೀಟ್ ಮಲಯಾಳಿ ಅಕ್ಷರಗಳನ್ನು ಹಾಕಿ ಕನ್ನಡ ಪುಸ್ತಕ ಅಂತ ಒಂದ್ಸಲ ಹಾಕಿದ್ರು. ನೋಡ್ತೀನಿ, ಎಲ್ಲ ಕನ್ನಡದ ಅಕ್ಷರಗಳಿಲ್ಲ, ಆದಿಂದ ಅಮ್ಮಿನವರೆಗೆ ಎಲ್ಲ ಮಲಯಾಳಿ. ಈಗೆಲ್ಲ ಆಗೆಲ್ಲ. ನಾನು ಕೇಳಿದೆ ಮೇಷ್ಟ್ರ, ಮೇಷ್ಟ್ರಿ ಇದೆಲ್ಲ ಮಲಯಾಳಿ ಅಕ್ಷರಗಳೆಲ್ಲ, ಇದರಲ್ಲಿ ಎಲ್ಲಿದೆ ಕನ್ನಡ ಅಂತ. ನಮಗೆ ಗೊತ್ತಿಲ್ಲ, ಮೇಲಿನಿಂದ ಬಂದದ್ದು ಅಂತ. ಅದೇಂಗ್ರಿ ಮೇಲಿನಿಂದ ಬರುತ್ತೆ ಅಂತ. ಹೈಸ್ಕೂಲ್ನಿಂದ ಹಿಡಿದು ಪ್ರೈಮರಿ ಸ್ಕೂಲ್ನವರೇ ಮಕ್ಕಳನ್ನು ಇದು ಒಟ್ಟು ಮಾಡಿ 5,000 ಮಕ್ಕಳನ್ನು ನಿಂತ್ಕೊಂಡು DC ಆಫೀಸಿನ ಎದುರಿನಲ್ಲಿ ನಿಂತ್ಕೊಂಡು 1ನೇ ಕ್ಲಾಸ್ನ ಪಠ್ಯ ಪುಸ್ತಕ ಬೆಂಕಿ ಕೊಟ್ಟು ಸುಟ್ಟು ಹಾಕಿದ್ದೇನೆ ನಾನು. ನಂಬಿ ಕರುಣಾಕರನ್ ಚೀಫ್ ಮಿನಿಸ್ಟರ್ ಆಗಿದ್ದ ಕಾಸರಗೋಡಿಗೆ ಬರುವಾಗ ಅವರಿಗೆ ಕರಿಪತಾಕೆ ತೋರಿಸ್ಬೇಕು ಅಂತೇಳಿ ನಾನು ಅಲ್ಲಿ ನಿಂತಿದ್ದೆ. ನನಗೆ ಕರಿಪತಾಕೆ ಸಿಕ್ಕಲಿಲ್ಲ, ಪೊಲೀಸರಿಗೆ ಗೊತ್ತಾಗಿದೆ. ಶಬರಿಮಲೆಯ ಮುಂಡನ್ನು ತಗೊಂಡು ರಸ್ತೆಯಲ್ಲಿ ಹೋಗಿ ಅಲ್ಲಾಡಿಸ್ಬಿಟ್ಟೆ. ಹೊಡೆದ್ರೆ ಯಾವ ಲೆವೆಲ್ನಲ್ಲಿ ಹೊಡೆದ್ರು ಅಂದರೆ, ಹೊಡೆದು ಒಳಗೆ ಚಚ್ಚಿ ಹಾಕಿ ಒಳಗಡೆ ನಿಂದೆ ಅಮ್ಮ ಹಿಂದೆ ಕನ್ನಡ ಅಂತ ಹೇಳಿದ್ರು. ನಾನು ಏನು ಮಾತಾಡಲಿಲ್ಲ, ಒಳಗಡೆ ಕೂತಾಯ್ತು. ನನ್ನ ಟೆನ್ಷನ್ ಅದಲ್ಲ. ಮರುದಿವಸ ಏಕಲವ್ಯನ ನಾಟಕ, ಏಕಲವ್ಯ ನಾನೇ ಜೈಲಿನೊಳಗೆ. ಆ ನಂತರ ಕನ್ನಡದ ನಾಯಕ ಅವರು ಇವರೆಲ್ಲ ಬಂದು ಹೊಡೆದು ನನ್ನನ್ನು ಎಲ್ಲ ಹೊರಗಡೆ ಹಾಕಿ ಏಕಲವ್ಯನ ನಾಟಕ ಆಯ್ತು ಅಂತ ಇಟ್ಕೊಳ್ಳಿ. ನಾನು ಹೇಳಿದ್ದು ಪ್ರತಿಭಟನೆ ಅನ್ನೋದಂದ್ರೆ ಅದು ನಮ್ಮ ಬ್ಲಡ್ಡಿನಲ್ಲಿ ಇರುವಂಥದ್ದು ಅಂತೇಳಿ. ಈ ಥರದಲ್ಲಿ ನನ್ನ ಪಾಡಿಗೆ ಕೆಲಸಗಳನ್ನು ಮಾಡ್ತಾ, ಹೊಸತನ್ನು ಹುಡುಕ್ತಾ, ಪ್ರತಿಯೊಂದಕ್ಕೆ ಪ್ರಶ್ನೆಯನ್ನು ಕೇಳ್ತಾ ಬೆಳೀತಾ, ಇನ್ನೊಬ್ಬರ ಬೆಳವಣಿಗೆಯನ್ನು ಕಂಡು ಅಸೂಯೆ ಪಡದೆ, ನನ್ನ ಹೆಂಡತಿ ನನ್ನನ್ನು ಸಹಿಸಿಕೊಳ್ಳುವ ಹಾಗೆ ನೋಡಿಕೊಂಡು, ಅವಳ ಮನಸ್ಸಿಗೆ ಖುಷಿ ಕೊಡುವ ನೂರಾರು ಸುಳ್ಳುಗಳನ್ನು ಹೇಳ್ತಾ ಹೇಳ್ಬೇಕಲ್ಲ ಸರ್. ಮನೆಯಲ್ಲಿ ಹೆಂಡತಿ ಸರಿ ಇಲ್ಲದಿದ್ರೆ ಇದೆಲ್ಲ ಮಾಡಲಿಕ್ಕೆ ಸಾಧ್ಯ ಉಂಟು? ವಿಶ್ವನಾಥ್ ಶೆಣೈ ಅಂತ ಕೇಳಿ, ಅವರು ಅವರ ಹೆಂಡತಿಯನ್ನು ಇಲ್ಲ, ಅವರ ಹೆಂಡತಿ ಕೆಲವೊಮ್ಮೆ ಹೇಳ್ಬೋದು, ಕಸ್ಸಲೆ ಅಜ್ಜಾವ್ ಕೈಯ ಪುರಾಂಕ ಅವ್ರು ಹೇಳುವುದಿಲ್ಲ, ಉದಾಹರಣೆ ಹೇಳಿದಷ್ಟೇ. ಈ ವಯಸ್ಸಿನಲ್ಲಿ ಅವರಿಗೆ ಅದನ್ನು ಉಡುಪಿಯಲ್ಲಿ ಇಂಥ ಒಂದು ಸಾಂಸ್ಕೃತಿಕ ಪ್ರತಿಷ್ಠಾನವನ್ನು ಮಾಡಬೇಕು ಅಂತ, ಸಂಸ್ಕೃತಿಯ ಪ್ರತಿಷ್ಠಾನ ಒಂದು ಬೆಳಕು ಸರ್, ಒಂದು ಬೆಳಕು. ಶಬರಿಮಲೆಯಲ್ಲಿ ಕಾಣುವಂಥ ಒಂದು ಬೆಳಕಿದೆಯಲ್ಲ, ಕೋಟ್ಯಾಂತರ ಜನಗಳು ಹೋಗಿ ಆ ಬೆಳಕು ನೋಡಲಿಕ್ಕೆ ಬರ್ತಾರೆ. ನನಗೆ ಕಾಣುವ ಉಡುಪಿಯಲ್ಲಿರುವ ಒಂದು ಬೆಳಕು ನಮ್ಮ ವಿಶ್ವನಾಥ್ ಶೆಣೈಯವರು. ಈ ಬೆಳಕು, ಇಂಥ ಬೆಳಕುಗಳು ನೂರಾಗಬೇಕು. ಆದರೆ ಮಾತ್ರ ಉಡುಪಿಯಲ್ಲಿ ಮಾತನಾಡುವವರು ಮಾತನಾಡ್ತಾ ಇರ್ತಾರೆ, ಕೆಲಸ ಮಾಡುವವರು ಕೆಲಸ ಮಾಡ್ತಾನೆ ಇರ್ತಾರೆ. ಮಾತನಾಡುವವರಿಗೆ ಮಾತನಾಡುವುದು ಮಾತ್ರ ಗೊತ್ತು, ಕೆಲಸ ಮಾಡುವವರಿಗೆ ಕೆಲಸ ಮಾತ್ರ ಗೊತ್ತು. ರವಿ ಅಂತ ಒಬ್ಬ ಪಾದರಸದ ವ್ಯಕ್ತಿತ್ವದ ಒಂದು ಕ್ಯಾರೆಕ್ಟರ್ಗಳೆಲ್ಲ ಸಿಕ್ಕಿಬಿಟ್ರೆ ಹೊಡಿಬೇಕ್ರಿ, ಹೊಡಿಬೇಕು. ಸೃಜನಶೀಲತೆ ಅಂದರೆ, ಕ್ರಿಯೇಟಿವಿಟಿ ಅಂದರೆ ಒಡೆದು ನೋಡುವಂಥದ್ದು. ಪ್ರಶ್ನಿಸಿದಾಗ ಮಾತ್ರವೇ, ನಮ್ಮ ಮೇಷ್ಟ್ರುಗಳ ಹತ್ರ ಪ್ರಶ್ನೆ ಕೇಳಿದಾಗ ಮಾತ್ರ ಅವರು ಓದ್ಲಿಕ್ಕೆ ಶುರು ಮಾಡ್ತಾರೆ. ಇದ್ರೆ ಎಲ್ಲಿ ಓದ್ತಾರೆ ಅವರು? ಅದೇ ರನ್ನ ಪಂಪ ಜನ್ನ ಪನ್ನ ಅಂತ ಹೇಳ್ಕೊಂಡು ಈಗಲೂ ಕೂಡ ನಾನು ಮೊನ್ನೆ ಪಾಠಕ್ಕೆ ಹೋದಾಗ ಅದೇ ಪಾಠ ಮಾಡ್ತಿದ್ದಾರೆ, ರನ್ನ ಅಂತ.
ಕ್ರಿಯೇಟಿವಿಟಿ ಇಲ್ಲ, ಒಡೆದು ನೋಡುವುದಿಲ್ಲ. ನಮಗೆ ಹಾಗಲ್ಲ, ಭಿನ್ನವಾಗಿ ಯೋಚನೆ ಮಾಡಿದಾಗ ಹೇಗೆ ಅಂತೇಳಿ. ಈ ಥರದಲ್ಲಿ ಪ್ರತಿದಿನ ನಾನು ನನ್ನ ಇಂತಹ ಕುಟುಂಬಗಳು ಇದ್ದರೆ ಮಾತ್ರವೇ ನಮ್ಮ ಹಿರಿಯ ತಲೆಮಾರುಗಳನ್ನು ನೆನಪಿಸ್ಲಿಕ್ಕೆ ಸಾಧ್ಯ. ತಂದೆ ತಾಯಿಯನ್ನು ಮರೆಯುವಂಥ ಕಾಲ, ಸೆಂಟಿಮೆಂಟ್ಸ್ ಭಾವುಕತೆಯನ್ನು ಮರೆಯುವ ಕಾಲದಲ್ಲಿ ಇಂತಹ ಒಂದು ಶಾರದಾ ಕೃಷ್ಣದ ಹಿರಿಯ ಆ ಎಲ್ಲ ಮನೆಯವರು ಬಂದು ನಮ್ಮ ನಮ್ಮ ಹಿರಿಯರು ಅಂತೇಳಿ ಹೇಳಿ ಇಂಥ ಒಂದು ಪ್ರತಿಷ್ಠಾನವನ್ನು ಮಾಡಿ ಆ ಭಾರ್ಗವಿ ತಾಯಿ ಅವರು ಮಾಡಿದ ಕೆಲಸ ಇದೆಯಲ್ಲ ತಾಯಿ, ಇದು ನಿಮ್ಮ ಕಾಲು ಅಂತ ತಿಳ್ಕೊಬಿಟ್ಟು ನಮಸ್ಕಾರ ಮಾಡಿ ಮತ್ತಷ್ಟು ಕೆಲಸ ಮಾಡಿ. ಈಗ ತಾನೇ ಇಲ್ಲಿ ಕೂತಾಗ ಬಂದ ನನಗೆ ಫೋನ್ನ ಮೆಸೇಜ್ ಏನಂತಂದರೆ, ಕಾಸರಗೋಡು ಚಿನ್ನ ಅವರೇ, ನಿಮಗೆ ನ್ಯಾಷನಲ್ ಲೆವೆಲ್ನ ಒಂದು ಅವಾರ್ಡ್, ರಂಗಶ್ರೇಷ್ಠ ಪ್ರಶಸ್ತಿ 1 ಲಕ್ಷ ರೂಪಾಯಿಯೊಂದಿಗೆ ಅನೌನ್ಸ್ ಮಾಡ್ತಾ ಇದ್ದೇವೆ ಅಂತ. ಇದು ಒಬ್ಬ ಕಲಾವಿದನಿಗೆ ಗೊತ್ತಿಲ್ಲದೆ ಬರುವಂಥ ಕೆಲವರು ಕೊಡುವಂಥ ಇದಿದೆಯಲ್ಲ, ನನಗೆ ನಂಬಲಿಕ್ಕಾಗಲಿ ಏನು ಹೇಳ್ತಿದ್ದೀನಿ ಅಂತ. ಇಷ್ಟು ನಿಮಗೆ ಮಾಹಿತಿ ಸಾಕು. ಈಗ ನಿಮಗೆ 1 ಲಕ್ಷ ಬೇಕು ಹೇಳಿದ್ದಿಲ್ಲ ಅಂತ ನಾನು ಹೇಳಿದ ಹಾಗೆ ಅಲ್ಲ, TMA pi ಅವರ ಹೆಸರಿನಲ್ಲಿರುವಂಥ 1 ಲಕ್ಷವನ್ನು ತಗೊಂಡೆ, ನಾನೇನು ಇಟ್ಕೊಳ್ಳಿಲ್ಲ, ಹಂಚಿಕೊಂಡೆ ಅಂತ ಇಟ್ಕೊಳ್ಳಿ ಬೇಕಾದಂಥ ಕೆಲಸ. ಅದೆಲ್ಲವೂ ಕೂಡ ಒಳ್ಳೆಯ ಕೆಲಸಕ್ಕೆ ಸದ್ವಿನಿಯೋಗ ಆಗುತ್ತೆ. ಕೊನೆಯ ಉಸಿರಿರುವವರೆಗೆ ನನ್ನ ಕಾಸರಗೋಡಿನ ಕನ್ನಡವನ್ನು, ನನ್ನ ರಂಗಭೂಮಿಯನ್ನು, ನನ್ನ ಸಿನಿಮಾವನ್ನು ಅಲ್ಲ, ನನ್ನ ರಂಗಭೂಮಿಯನ್ನು ಪ್ರೀತಿಸಿ ಪ್ರಶ್ನಿಸಿ ಬದುಕ್ತೇನೆ. ವಿಶ್ವ ಸಂಸ್ಕೃತಿ ಪ್ರತಿಷ್ಠಾನದ ನನ್ನೆಲ್ಲ ಸಹೋದರ ಸಹೋದರಿಯರಿಗೂ ನಿಮ್ಮ ಜೊತೆ ನಾನಿರ್ತೀನಿ. ಯಾವ ಕೆಲಸ, ಯಾವ ರಾತ್ರಿ ಮಧ್ಯರಾತ್ರಿ 12 ಗಂಟೆಗೆ ನನ್ನನ್ನು ಕರೆದ್ರೆ ಚಿನ್ನನ ಬಾಡಿ, ಬಾಡಿ ಅಂದರೆ ಶರೀರ, ನಿಮ್ಮೊಟ್ಟಿಗೆ ಇರ್ತದೆ ಅಂತ ಹೇಳುವ ಮಾತನ್ನು ಹೇಳ್ತಾರೆ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಕೂಡ ನಾನು ಆಭಾರಿಯಾಗಿದ್ದಾನೆ. ಲೋಕ ಸಮಸ್ತ ಸುಖಿನೋ ಭವಂತು.